ಕೈ ಮುಖಂಡನ ಮೇಲೆ ಹಲ್ಲೆಗೆ ಯತ್ನ, ಆಕ್ರೋಶ. ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿದೆ. ಗೂಂಡಾ ವರ್ತನೆಗೆ ಶಾಸಕರು ಬೆಂಬಲ ನೀಡುತ್ತಿರುವುದು ಖಂಡನೀಯ. ಮುಂದಿನ ದಿನದಲ್ಲಿ ಮುಂದುವರಿದರೆ ಹೋರಾಟ ಮಾಡಬೇಕಾಗುತ್ತೆ ಅಂತ ಮಾಜಿ ಶಾಸಕ ಕಿರಣ್ ಕುಮಾರ್ ತಿಳಿಸಿದರು. ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಕಳೆದ ಶನಿವಾರ ನೂತನ ಬಸ್ ಉದ್ಘಾಟನಾ ಸಮಯದಲ್ಲಿ ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ್ರು. ಇದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಶಾಸಕರ ಬೆಂಬಲಿಗರು ಮೇಲೆ ಹಲ್ಲೆಗೆ ಮುಂದಾಗಿದ್ದು ಖಂಡನೀಯ. ಶಾಸಕರು ಹೇಗೆ ಜನರಿಂದ ಆಯ್ಕೆಯಾಗಿದ್ದಾರೆ, ಅದೇ ರೀತಿ ರಾಜ್ಯ ಸರ್ಕಾರದಿಂದ CD Chandrashekhar ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಇವರು ಕೂಡ ಸರ್ಕಾರದ ಪ್ರತಿನಿಧಿಯಾಗಿ ಇದ್ದು ಕಾರ್ಯಕ್ರಮಕ್ಕೆ ಕರೆದು ಅವಮಾನಿಸಿರುವುದು ಸರಿಯಲ್ಲ ಎಂದಿದ್ದಾರೆ. ಗೂಂಡಾ ವರ್ತನೆ ಸರಿಯಲ್ಲ. ಮೊದಲು ಪಟ್ಟಣದಲ್ಲಿ ನಡೀತಾ ಇದ್ದ ಗೂಂಡಾ ವರ್ತನೆಗೆ ಹಳ್ಳಿಯ ಜನ ಪಟ್ಟಣಕ್ಕೆ ಬರಲು ಭಯ ಪಡ್ತಾ ಇದ್ರು. ಇತ್ತೀಚಿನ ದಿನದಲ್ಲಿ ಅದು ಕಡಿಮೆಯಾಗಿದ್ದು, ಆದ್ರೆ ಮತ್ತೆ ಅದು ಪ್ರಾರಂಭವಾಗ್ತಾ ಇದೆ. ಇದರಿಂದ ತಾಲೂಕಿಗೆ ಕೆಟ್ಟ ಹೆಸರು ಬರಲಿದ್ದು ಶಾಸಕರು ಕ್ರಮ ಕೈಗೊಳ್ಳಬೇಕು, ಇಲ್ಲವಾದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಹೋರಾಟದ ಮೂಲಕ ಉತ್ತರ ಕೊಡಬೇಕಾಗುತ್ತೆ ಎಂದಿದ್ದಾರೆ. ಸರ್ಕಾರಿ ಅಧಿಕಾರಿಗಳು ಜೆಡಿಎಸ್ ಪಕ್ಷದ ಆಯೋಜಿತ ಕಾರ್ಯಕ್ರಮಗಳಿಗೆ ಹೋಗ್ತಾ ಇದ್ದು ಸರ್ಕಾರಿ ಕಚೇರಿಗಳಲ್ಲಿ ಇಲ್ಲದೆ ಸಾರ್ವಜನಿಕರಿಗೆ ತೊಂದರೆಯಾಗ್ತಾ ಇದೆ. ಶಾಸಕರ ಮನೆ ಬಾಗಿಲಿಗೆ ಮನೆ ಮಗ ಜನಸ್ಪಂದನೆ ಕಾರ್ಯಕ್ರಮಗಳು ಎಷ್ಟರ ಮಟ್ಟಿಗೆ ಜನರಿಗೆ ಅನುಕೂಲವಾಗ್ತಾ ಇದೆ ಎಂಬುದು ತಿಳಿತಾ ಇಲ್ಲ. ಜನಸಾಮಾನ್ಯರಿಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ನಾವು ಕೂಡ ತಕರಾರು ಮಾಡ್ತಾ ಇಲ್ಲ. ಶಾಸಕರು ದುರುಪಯೋಗ ಪಡಿಸಿಕೊಳ್ಳಬಾರದು ಎಂದಿದ್ದಾರೆ. ಹುಳಿಯಾರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಿಟಿ ಚಿಕ್ಕಣ್ಣ, ಕಾಂಗ್ರೆಸ್ ಮುಖಂಡ ಕೆಜಿ ಕೃಷ್ಣೇಗೌಡ, Sasalu Manjunath ಸೇರಿ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಜೆಡಿಎಸ್ ಬಿಜೆಪಿನೋ ಕಾಂಗ್ರೆಸ್ ಕಾರ್ಯಕ್ರಮ ಅಲ್ಲ, ಇವರೊಬ್ಬ ಸರ್ಕಾರದ ಪ್ರತಿನಿಧಿಯಾಗಿ ಹೋಗಿದ್ದಂಥವ್ರು. ಆದ್ರೆ ಇವರು ಅವರ ಪಕ್ಷದ ಕೆಲವು ಕಾರ್ಯಕರ್ತರು ಇಟ್ಕೊಂಡು ಈ ರೀತಿಯಾಗಿ ಮಾಡ್ತಕ್ಕಂಥ ತಪ್ಪು. ನಾವು ನೋಡ್ತಾ ಇದೀವಿ, ಪ್ರತಿ ವಾರ ಅವರು ಒಂದು ಕಾರ್ಯಕ್ರಮ ಮಾಡ್ತಾರೆ, ಸರ್ಕಾರಿ ಕಾರ್ಯಕ್ರಮ ಅಂತ ಹೇಳ್ತಾರೆ. ಆದ್ರೆ ಅಲ್ಲಿ ನಡೀತಾ ಇರ್ತಕ್ಕಂಥದ್ದು ಜೆಡಿಎಸ್ ಪ್ರಾಯೋಜಿತ ಕಾರ್ಯಕ್ರಮ ಅಂತ ನಡೀತಾ ಇದೆ. ನಾವು ಇದುವರೆಗೂ ಮಾತಾಡಿಲ್ಲ, ಒಬ್ಬ ಶಾಸಕರಾಗಿ ಮಾಡ್ತಾ ಇದ್ದಾರೆ, ಏನೋ ಒಳ್ಳೇದಾಗುತ್ತೆ ಜನಗಳಿಗೆ ಅಂತ ಹೇಳಿದಾಗ ನಾವು ತೊಂದರೆ ಮಾಡಬಾರ್ದು ಅಂತ ಹೇಳಿ ಸುಮ್ಮನೆ ಇದ್ದೀವಿ. ಅದೇ ರೀತಿ ಹಳ್ಳಿಗಳಿಗೆ ಅಧಿಕಾರಿಗಳೆಲ್ಲ ಕರ್ಕೊಂಡು ಹೋಗ್ತಾರೆ. ಅಲ್ಲಿಂದ ಎಷ್ಟು ಸಾಫಲ್ಯ ಆಗಿದೆ, ಎಷ್ಟು ಜನಕ್ಕೆ ಅನುಕೂಲ ಆಗಿದೆ ನನಗಂತೂ ಗೊತ್ತಿಲ್ಲ. ನೀವು ಪತ್ರಕರ್ತರು ಅದನ್ನ ತಿಳ್ಕೊಳ್ಬೇಕಾಗತ್ತೆ. ಏನ್ ತೀರಂಶ ಭವನದಲ್ಲಿ ತಗೊಂಡ ಅರ್ಜಿಗಳ ಕಥೆ ಏನಾಗಿದೆ, ಅಥವಾ ಇವರು ಹಳ್ಳಿ ಹಳ್ಳಿಗಳಿಗೆ ಸುತ್ತಾಗ ಜನಗಳಿಗೆ ಎಷ್ಟು ಸವಲತ್ತುಗಳು ಕೊಟ್ಟಿದ್ದಾರೆ. ಈ ಮೊನ್ನೆ ಹೋದಂತ ಸಂದರ್ಭದಲ್ಲಿ ಕೂಡ ಅಲ್ಲಿರ್ತಕ್ಕಂಥ ಅಂಗವಿಕಲರಿಗೆ ಅವ್ರಿಗೇನು ಮಾರ್ಗದರ್ಶನ ಬರ್ತಿದ್ಯಾ, ಅಥವಾ ಅವ್ರುಗಳಿಗೆ ಬೇರೆ ಸರ್ಕಾರಿ ಸವಲತ್ತುಗಳು ಸಿಗ್ತಾ ಇದೆಯಾ ಅನ್ನೋದ್ರ ಬಗ್ಗೆ ಏನು ಮಾಡಲ್ಲ. ಹೋಗೋದು, ಅರ್ಜಿಗಳು ತಗೊಳ್ಳೋದು, ಬರೋದು ಅಷ್ಟೇ ಬಿಟ್ರೆ ಇನ್ನೇನು ಕಾರ್ಯಕ್ರಮ ಆಗ್ತಾ ಇಲ್ಲ. ಈ ಕಾರ್ಯಕ್ರಮಗಳಿಗೆ ತಾಲೂಕು ಮಟ್ಟದ ಎಲ್ಲಾ ಅಧಿಕಾರಿಗಳ ಹಿಂಡನ್ನು ಕರ್ಕೊಂಡು ಹೊರಟೋಗ್ತಾರೆ.
ತಾಲೂಕು ಆಫೀಸ್ನಲ್ಲಿ ಹೋದ್ರೆ ಬಿಕೋ ಅಂತ ಇರ್ತದೆ. ಅಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬನೇ ಒಬ್ಬ ಸರ್ಕಾರಿ ಅಧಿಕಾರಿ ಕಾಣಿಸಲ್ಲ. ಅಲ್ಲಿ ಬಂದಂತ ಜನ ಬೈಕೊಂಡು ವಾಪಸ್ ಹೋಗ್ತಾ ಇರ್ತಾರೆ. ದಿನ ನೂರಾರು ಜನ, ಸಾವಿರಾರು ಜನ ಅಲ್ಲಿ ಬಂದು ಅವರ ಕೆಲಸ ಕಾರ್ಯಗಳಾಗ್ತಾ ಇಲ್ಲ. ದಯಮಾಡಿ ಶಾಸಕರು ಇಂತಹ ಕಾರ್ಯಕ್ರಮಗಳನ್ನ ಒಂದು ಯೋಜನಾಬದ್ಧ ರೀತಿಯಲ್ಲಿ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿ ಮಾಡಬೇಕು ವಿನಃ ಸಾರ್ವಜನಿಕ ಅನಾನುಕೂಲ ಆಗಬಾರ್ದು. ಪಕ್ಷದ ಕಾರ್ಯಕ್ರಮ ಅಂತ ಹೇಳಿ ಬಿಂಬಿಸ್ಕೊಂಡು ಮಾಡ್ತಕ್ಕಂಥದ್ದನ್ನ ಅವರು ನಿಲ್ಲಿಸಬೇಕು ಅಂತ ಹೇಳಿ, ಹಾಗೂ ಅವರ ಬೆಂಬಲಿಗರಿಗೆ ಏನ್ ಇವತ್ತು ದುಂಡಾವರ್ತನೆಯನ್ನ ಮಾಡ್ತಾ ಇದ್ದಾರೆ ಅದನ್ನ ತಿದ್ಕೊಳ್ಬೇಕು. ಅವರು ಒಳ್ಳೆಯ ರೀತಿಯಲ್ಲಿ ನಡ್ಕೊಳ್ಳೋ ರೀತಿಯಲ್ಲಿ ಇವ್ರು ಹೇಳಬೇಕು ಅಂತ ಹೇಳಿ ನಾನು ಅವ್ರನ್ನ ಆಗ್ರಹಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರ್ತಕ್ಕಂಥ ತಮ್ಮೆಲ್ಲರಿಗೂ ಒಂದ್ಸಲ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ. ಅದೇ ಶಕ್ತಿ ಯೋಜನೆ ಬಗ್ಗೆ ಹೇಳಿದ್ರಲ್ಲ, ಬಸ್ಸಿನ ಅನಾನುಕೂಲ ಇದೆ ಅಂತ ಹೇಳಿದ್ರು. ಈ ಭಾಗ ಬಸ್ ಬಿಡಿಸುವಂತ ಕೃಷ್ಣೇಗೌಡ ಮತ್ತೆ ಅಧ್ಯಕ್ಷರು ಕೆಡಿಪಿ ಮೀಟಿಂಗ್ ಅಲ್ಲಿ ಮಾಡಿ ಅದೊಂದು ವ್ಯವಸ್ಥೆ ಮಾಡಿದ್ದಾರೆ. ಏನು ಅವ್ರ ಗಮನಕ್ಕೆ ಬರುತ್ತೆ ತೊಂದರೆಗಳು, ಅದನ್ನು ಪರಿಹರಿಸೋ ನಿಟ್ಟಿನಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಕೆಲಸ ಮಾಡ್ತಾ ಇದೆ. ಹಳ್ಳಿಗಳಲ್ಲಿ ಯಾರಿಗೆ 2000 ರೂಪಾಯಿ ಬರ್ತಾ ಇಲ್ಲ ಅಥವಾ ವಿದ್ಯುತ್ ಬಿಲ್ನಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆಗ್ತಾ ಇದೆ, ಈ ರೀತಿ ಎಲ್ಲ ಕಾರ್ಯಕ್ರಮಗಳು ಅನುಷ್ಠಾನ ಸಮಿತಿಯವರು ಕ್ಯಾಂಪ್ ಮೊನ್ನೆ ಹುಳಿಯಾರಿನಲ್ಲಿ ಒಂದು ಕ್ಯಾಂಪ್ ಮಾಡಿದ್ದಾರೆ. ಎಲ್ಲ ಹೋಬಳಿಗಳೆಲ್ಲ ಅದು ಅನುಷ್ಠಾನ ಸಮಿತಿಯವರು ಅವರು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ.
ಅದರಲ್ಲಿ ಶಾಸಕರ ಪಾತ್ರ ಇದೆ.
ಅಲ್ಲ, ಅನುಷ್ಠಾನ ಸಮಿತಿನೇ ಬೇರೆ ಆಗುತ್ತೆ, ಶಾಸಕರಿಗೆ ಆಗಲೇ ಮಾಡ್ತಾ ಇದ್ದಾರೆ. ಅವ್ರು ಯಾವುದೇ ಕಾರ್ಯಕ್ರಮಕ್ಕೂ ಯಾರನ್ನೇ ಏನು ಹೇಳ್ತಿಲ್ಲ. ಇವರು ಅನುಷ್ಠಾನ ಸಮಿತಿಯಿಂದ ಅವ್ರು ಮಾಡ್ತಿರ್ತಾರೆ. ಅದಕ್ಕೆ ಶಾಸಕರ ಉಪಸ್ಥಿತಿ ಬೇಕಾಗುತ್ತೆ.
ಸರ್ಕಾರ ಜೆಡಿಎಸ್ ಶಾಸಕರ ಕ್ಷೇತ್ರದಲ್ಲಿ ಅನುದಾನ ಕೊಡ್ತಾ ಇಲ್ಲ ಅಂತ ಒಂದು ಆರೋಪ ಇದೆ. ಈ ನಿಟ್ಟಿನಲ್ಲಿ ನಿಮಗೆ ಮುಂದಿನ ಚುನಾವಣೆಗೆ ಈಗ ಯಾವುದೇ ಅನುದಾನ ಬರಲಿಲ್ಲ ಅಂದ್ರೆ ಕಾಂಗ್ರೆಸ್ ಇಂದ ನಿಮ್ಮ ಮುಂದಿನ ಚುನಾವಣೆಗೆ ತೊಂದರೆ ಆಗಲ್ವಾ ಕಾಂಗ್ರೆಸ್?
ಇನ್ನು ದಿನ ಪತ್ರಕರ್ತರು ಗುದ್ಲಿ ಪೂಜೆ ಹಾರೆಗಳೆಲ್ಲ ಜೊತೆ ಇಟ್ಕೊಂಡು ಓಡಾಡ್ತಿದ್ದಾರೆ ಕಳೆದ ಒಂದು ವಾರದಿಂದ. ಅದ್ ಯಾವ್ದ್ರಲ್ಲಿ ಮಾಡ್ತಾರೆ, ಸ್ವಂತ ದುಡ್ಡಲ್ಲಿ ಮಾಡ್ತಾರೆ ಏನು ಅಂತ ನೀವೇ ಹೇಳಿದ್ರೆ ನನಗೆ
ಅದು ಈ ಭಾಗದ ಗಡಿ ಪ್ರದೇಶದ ಈ ಭಾಗದ ಗಡಿ ಬಾಧಿತ ಪ್ರದೇಶದ ಅಭಿವೃದ್ಧಿ ಯೋಜನೆ ಅಡಿ ಮಾಡ್ತಿದೀವಿ, ಸರ್ಕಾರದಿಂದ ಯಾವುದು ಅನುದಾನ ಬರ್ತಾ ಇಲ್ಲ ಅಂತ.
ಅಲ್ಲಲ್ಲ. ಗಣಿ ದುಡ್ಡು ಬಿಡುಗಡೆ ಮಾಡೋದು ಯಾರು? ಗಣಿ ದುಡ್ಡು ಬಿಡುಗಡೆ ಮಾಡೋದು ಯಾರು?
ಕೋರ್ಟ್ ನ್ಯಾಯಾಲಯ.
ಕೋರ್ಟ್. ಕೋರ್ಟ್ ಸರ್ಕಾರನೇ ಅನುಷ್ಠಾನ ಸಮಿತಿ ಇರೋದು, ಅದನ್ನು ಉಸ್ತುವಾರಿ ಮಾಡ್ತಕ್ಕಂಥದ್ದು ಕೋರ್ಟ್.
ಅಧ್ಯಕ್ಷರು ಬಂದು ಮುಖ್ಯಮಂತ್ರಿಗಳು.
ಉಸ್ತುವಾರಿ ಮಾಡ್ತಕ್ಕಂಥದ್ದು ಕಾರ್ಯ ಎಲ್ಲಾಗ್ಬೇಕು, ಏನಾಗ್ಬೇಕು, ಯಾಕೆ ನಡೀತಾ ಇದೆ ಅನ್ನೋದು ನೋಡೋದು ಅಷ್ಟೇ ಬಿಟ್ರೆ ಅದಕ್ಕೆ ಹಣ ಬಿಡುಗಡೆ ಮಾಡ್ತಕ್ಕಂಥದ್ದು ಯಾವ್ಯಾವ ಕೆಲಸಗಳು ಇದೆ ಮಂಜೂರಾತು ಅದನ್ನ ಮುಖ್ಯಮಂತ್ರಿಗಳ ನೇತೃತ್ವ ಸಮಿತಿನೇ ಮಾಡ್ತಾರೆ. ಈಗ ಒಂದು ಅನುದಾನ ಬಂತು, ಈಗ ಹೆಚ್ಚು ಕಮ್ಮಿ 1000 ಕೋಟಿಗೆ ಹೆಚ್ಚು ಅನುದಾನ ಚಿಕ್ಕನಾಯಕನಹಳ್ಳಿ ಬಂದಿದೆ, ತುರುವೇಕೆರೆ ಬಂದಿದೆ.
ಈಗ ಬರ್ತಾ ಇದೆ.
ಅದ್ರ ಜೊತೆಗೆ ಇನ್ನೂ ಅನುದಾನ ಅಂತ ಹೇಳಿದ್ರೆ ಇನ್ನೇನಾಗ್ಬೇಕಾಗಿದೆ?
ಇಲ್ಲ, ಬಂದಿಲ್ಲ.
ಇದೇ ಅನುಷ್ಠಾನ ನಾ ಹೇಳೋದು ಪರಿಪೂರ್ಣವಾಗಿ ಆಗಿ ಇವತ್ತು ಆ ಕೆಲಸಗಳಾಗ್ತಾ ಇರ್ತಕ್ಕಂಥದ್ದು ಸಾಕಷ್ಟು ಲೋಪಗಳಿದೆ. ಇದುವರೆಗೂ ಕೂಡ ಗಣಿ ಬಾಧಿತ ಪ್ರದೇಶಗಳಲ್ಲಿ ಮನೆಗಳ ಹಂಚಿಕೆ ಇದುವರೆಗೂ ಆಗಿಲ್ಲ. ಎಲ್ಲಾಗಿದೆ ಗ್ರಾಮ ಸಭೆ ಅಂತ ಹೇಳಿ ಮಾಡೋದು, ಅಲ್ಲಿ ಯಾರಿಗೋ ಅವ್ರ ಹಿಂಬಾಲಕರು 250, 300, 500 ಗಿಡ ತೋಟ ಇರುವಂತವ್ರನ್ನ ಕೆಲವೊಮ್ಮೆ ಸೆಲೆಕ್ಟ್ ಮಾಡಿ ಗಲಾಟೆಗಳಾಗಿದೆ. ಈ ರೀತಿ ಅವ್ಯವಹಾರ ಆಗ್ತಾ ಇದೆ. ಅದಿನ್ನು ಇದು ಯಾರು ಇದುವರೆಗೂ ಒಂದೇ ಒಂದು ಮನೆಯಲ್ಲಿ ಯಾರಿಗೂ ಕೂಡ ವರ್ಕ್ ಆರ್ಡರ್ ಕೊಟ್ಟಿಲ್ಲ, ಅದನ್ನೇ ಅನುಷ್ಠಾನ ಮಾಡ್ತಾ ಇಲ್ಲ. ಸಾಕಷ್ಟು ಅನುದಾನ ಇದೆ. ಆ ಅನುದಾನದಲ್ಲಿ ತಾಲೂಕನ್ನು ಯಾವ ರೀತಿ ಬೇಕಿದ್ರೆ ಅನುಕೂಲ ಮಾಡಲಿಕ್ಕೆ ಅವಕಾಶ ಇದೆ.
Nava Karnataka TV, ಜನಪರ ನ್ಯಾಯಪರ.